ವೆರೈಟಿ ಫುಡ್ಗಳನ್ನ ಒಂದೇ ವೇದಿಕೆಯಲ್ಲಿ ಚಪ್ಪರಿಸೋದು ಅಂದ್ರೆ ಯಾರಿಗಿಷ್ಟ ಇಲ್ಲ ಹೇಳಿ? ಅದರಲ್ಲೂ ಉತ್ತರ ಕರ್ನಾಟಕದ ವಿಶೇಷ ಆಹಾರ ಖಾದ್ಯಗಳನ್ನ ಸವಿಯುವ ಅವಕಾಶ ಸಿಕ್ಕರೆ ಸುಮ್ನೆಗಿರೋದಾ? No chance. ಅಂದ ಹಾಗೆ ಹೀಗೆಲ್ಲ ವೆರೈಟಿ ವೆರೈಟಿ ಫುಡ್ಗಳ ಐಟಂಗಳು ಬಂದಿದ್ದು ವಿಜಯಪುರದ ಬಿಎಲ್ಡಿಇಎ ಸಂಸ್ಥೆಯ ಎಸ್ ಎಸ್ ಮಹಿಳಾ ಮಹಾವಿದ್ಯಾಲಯದ ಆವರಣದಲ್ಲಿ. ಹೋಮ್ ಸೈನ್ಸ್ ಡಿಪಾರ್ಟ್ಮೆಂಟ್ ಆಯೋಜಿಸಿದ ಫುಡ್ ಫೆಸ್ಟಿವಲ್ನಲ್ಲಿ ವೆರೈಟಿ ಫುಡ್ಗಳು ನೋಡುಗರ ಬಾಯಲ್ಲಿ ನೀರು ತರಿಸಿದ್ದು ಮಾತ್ರ ಸುಳ್ಳಲ್ಲ. ಹೌದು, ಎಸ್ಎಸ್ ಮಹಿಳಾ ಮಹಾವಿದ್ಯಾಲಯದ ಪದವಿ ವಿದ್ಯಾರ್ಥಿನಿಯರಿಗೆ ಇಂದು ಕ್ಲಾಸ್ನಿಂದ ತುಸು ರಿಲೀಫ್ ಸಿಕ್ಕಿತ್ತು. ರಿಲೀಫ್ ಸಿಕ್ಕಿದ್ದೇ ತಡ ಅಂತ ಎಲ್ಲರೂ ಕೈಯಲ್ಲಿ ಸೌಟು ಹಿಡಿದು ಬಗೆ ಬಗೆಯ ಅಡುಗೆ ಮಾಡಿ ಫುಡ್ ಫೆಸ್ಟಿವಲ್ ಆಯೋಜಿಸಿದ್ರು. ಒಂದೊಂದು ಟೀಮ್ ಮಾಡಿಕೊಂಡು ಬಗೆ ಬಗೆಯ ಆಹಾರಗಳನ್ನ ತಯಾರಿಸಿ ಗಮನ ಸೆಳೆದ ವಿದ್ಯಾರ್ಥಿನಿಯರು ಉತ್ತರ ಕರ್ನಾಟಕದ ಸಾಂಪ್ರದಾಯಿಕ ಆಹಾರಗಳ ಜೊತೆ ಉತ್ತರ ಭಾರತದ ಸ್ಪೆಷಲ್ ತಿಂಡಿಗಳನ್ನ ತಯಾರಿಸಿದ್ದು ವಿಶೇಷವಾಗಿತ್ತು. ಸಜ್ಜಿ ರೊಟ್ಟಿ, ಲಾಡು, ಶೇಂಗಾ ಹೋಳಿಗೆ ಜೊತೆಗೆ ಬ್ರೆಡ್ ರೋಲ್, ಮೊಮೋಸ್ ಹಾಗೂ ಡೋಕ್ಲಾ ಮಸಾಲ ಕೂಡ ಗಮನ ಸೆಳೆದ್ವು. ಇದರೊಂದಿಗೆ ವೆರೈಟಿ ಫುಡ್ಗಳನ್ನ ಸವಿದ ವಿದ್ಯಾರ್ಥಿನಿಯರು ಸಖತ್ ಎಂಜಾಯ್ ಮಾಡಿದ್ರು.
ನಮಗೆ ಡೈಲಿ ಕಾಲೇಜ್ನಲ್ಲಿ ಅದೇ ಅಸೈನ್ಮೆಂಟು, ಅದೇ ಎಕ್ಸಾಮ್ಸು, ಅದೇ ಕಾಲೇಜ್ ಡ್ರೆಸ್ ನೋಡಿ ನೋಡಿ ನಮ್ಗೆ ಸಾಕಾಗಿದೆ. ಹಾಗಾಗಿ ನಾವು ಇವತ್ತು ನಮ್ಮ ಎಂಟರ್ಟೈನ್ಮೆಂಟ್ಗೋಸ್ಕರ, ನಮ್ಮ ಹ್ಯಾಪಿನೆಸ್ಗೋಸ್ಕರ ನಾವು ಒಂಥರ ಫುಡ್ ಫೆಸ್ಟಿವಲ್ ಇಟ್ಕೊಂಡಿದ್ದೀವಿ. ಹಾಗಾಗಿ ನಮ್ಮದು ಬಂದುಬಿಟ್ಟು ಉತ್ತರ ಕರ್ನಾಟಕ ಶೈಲಿ ಸಂಕ್ರಾಂತಿ ಸ್ಪೆಷಲ್ ಅಂತ ನಾವು ಇಟ್ಕೊಂಡಿವಿ. ಹಾಗಾಗಿ ನಮ್ಮಲ್ಲಿ ಸಜ್ಜಿ ರೊಟ್ಟಿ, ಶೇಂಗಾ ಹೋಳ್ಗೆ, ಕೊಬ್ಬರಿ ಉಂಡೆ ಎರಡು ಥರ, ಪುಳಿಯೋಗರೆ ಮತ್ತು ಮತ್ತು ಹಿಂಡಿ, ಮೊಸರು, ಕಾಳು ಪಲ್ಯ ಇದೆಲ್ಲನೂ ನಾವು ಈ ಫುಡ್ ಫೆಸ್ಟಿವಲ್ಗಂತ ಮಾಡಿದ್ದೀವಿ. ಸೊ ಎಲ್ಲರೂ ಬನ್ನಿ, ಟೇಸ್ಟ್ ನೋಡಿ, ಟೇಸ್ಟ್ ಎಂಜಾಯ್ ಮಾಡಿ.
ಫುಡ್ ಫೆಸ್ಟಿವಲ್ನಲ್ಲಿ ವೆರೈಟಿ ವೆರೈಟಿ ಆಹಾರ ಖಾದ್ಯಗಳ ತಯಾರಿಕೆಯ ಕಲಿಕೆ ಜೊತೆ ವ್ಯಾವಹಾರಿಕ ಜ್ಞಾನಕ್ಕಾಗಿ ಈ ಕಾರ್ಯಕ್ರಮವನ್ನ ಆಯೋಜಿಸಲಾಗಿತ್ತು. ವಿದ್ಯಾಭ್ಯಾಸದ ಜೊತೆಗೆ ವ್ಯಾವಹಾರಿಕ ಜ್ಞಾನ ಹೆಚ್ಚಳಕ್ಕೆ ಈ ಕಾರ್ಯಕ್ರಮಗಳು ಸಾಕಷ್ಟು ಸಹಕಾರಿಯಾಗಲಿದ್ದು, ಉತ್ತಮ ಖಾದ್ಯ ತಯಾರಿಸಿದ ವಿದ್ಯಾರ್ಥಿನಿಯರಿಗೆ ಬಹುಮಾನ ಕೂಡ ನೀಡಲಾಯಿತು.
ಈಶ್ವರಿ ವಾಲಿಕಾರ್. ಆ, ನಮ್ಮ ಒಂದು ಈ ಮಹಾವಿದ್ಯಾಲಯದಲ್ಲಿ ಫುಡ್ ಫೆಸ್ಟನ್ನು ತಯಾರು ಮಾಡಿದ್ದಾರೆ. ನಾವು ಕೂಡ ಉತ್ತರ ಕರ್ನಾಟಕ ಸ್ಟೈಲ್ ದಲ್ಲಿ ಅಡಿಗೆಯನ್ನು ಮಾಡ್ತಿದ್ದೀವಿ. ಆ, ನಮ್ಮಲ್ಲಿ ಏನು ಮೆನ್ಯೂಸ್ ಇದೆ ಅಂದರೆ ಸಜ್ಜಿ ರೊಟ್ಟಿ, ಆ, ಶೇಂಗಾ ಹೋಳ್ಗೆ, ಆ, ಮೊಸರು, ಹಿಂಡಿ, ಆ, ಮೊಳಕೆ ಹೊಡೆದಿದ್ದ ಕಾಳು ಪಲ್ಯ ಮತ್ತು ಹುಗ್ಗಿ, ಎಲ್ಲ ಥರದ್ದು ನಮ್ಮಲ್ಲಿ ಇದೆ. ಉತ್ತರ ಕರ್ನಾಟಕ ಸ್ಟೈಲ್ ಅಂದರೆ ಜಾಸ್ತಿ ಎಲ್ಲರೂ ಇಷ್ಟಪಡ್ತಾರಂತ ನಾವೊಂದು ಈ ಒಂದು ಅಡುಗೆಯನ್ನು ನಾವು ಆಯ್ಕೆ ಮಾಡ್ಕೊಂಡಿದ್ವಿ. ನಾರ್ಮಲಾಗಿ ನೋಡಬೇಕಾದ್ರೆ ಈ ಸಿಟಿ ಜನರಿಗೆ ಇದೊಂದು ಈ ಒಂದು ಅಡುಗೆದಿಂದ ತುಂಬ ದೂರ ಇರ್ತಾರೆ. ಹಾಗಾಗಿ ನಾವು ಈ ಒಂದು ಅಡುಗೆನ ಆಯ್ಕೆ ಮಾಡ್ಕೊಂಡಿದ್ದೀವಿ. ಪ್ಲೀಸ್ ಎಲ್ಲರೂ ಬನ್ನಿ, ನಮ್ಮ ಅಡುಗೆನ ತಗೊಂಡು ತಿಂದು ಎಂಜಾಯ್ ಮಾಡಿ. ನೀವು ತಗೊಂಡ್ರೆ ನಮಗೂ ಖುಷಿ ಆಗತ್ತೆ ಹಾಗೂ ಆ, ನೀವೊಂದು ನಮಗೆ ಪ್ರೋತ್ಸಾಹ ಕೊಟ್ಟಂಗೆ ಆಗತ್ತೆ.
ಇನ್ನು ಫುಡ್ ಫೆಸ್ಟ್ನಲ್ಲಿ ವಿದ್ಯಾರ್ಥಿನಿಯರು ತಯಾರಿಸಿದ ಬಗೆ ಬಗೆಯ ಖಾದ್ಯಗಳನ್ನ ನೋಡಿ ಪೋಷಕರು ಖುಷಿ ಪಟ್ರು. ಜೊತೆಗೆ ತಮಗೆ ಇಷ್ಟವಾದ ಆಹಾರಗಳನ್ನ ಸವಿದು ವಿದ್ಯಾರ್ಥಿನಿಯರ ಪ್ರಯತ್ನಕ್ಕೆ ಬೆಂಬಲ ನೀಡಿದ್ದು ವಿಶೇಷವಾಗಿತ್ತು.